ನಮಸ್ತೆ ಎಲ್ಲರಿಗೂ. ಈ ದಿನ ವಾರಾಹಿ ಅಮ್ಮನವರ ಮತ್ತೊಂದು ಶಕ್ತಿಯುತವಾದಂತಹ ನಾಮವನ್ನು ಈ ದಿನ ನಾನು ತಿಳಿಸ್ಕೊಡ್ತೀನಿ. ಈ ನಾಮವನ್ನು ನೀವು ಪ್ರತಿನಿತ್ಯ ನಿದ್ದೆ ಹೋಗೋದಕ್ಕಿಂತ ಮುಂಚೆ, ಅಂದರೆ ಮಲಗೋದಕ್ಕಿಂತ ಮುಂಚೆ ನೀವು ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಅಮ್ಮನವರ ಈ ಒಂದು ನಾಮವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳು ಏನಿದೆಯೋ ಅದು ಅತ್ಯಂತ ಬೇಗನೆ ತೀರಿ ಹೋಗುತ್ತೆ. ಶೀಘ್ರದಲ್ಲಿ ನಿಮ್ಮ ಕೋರಿಕೆಗಳು ಎಲ್ಲವೂ ನೆರವೇರುತ್ತದೆ. ಅಷ್ಟೊಂದು ಶಕ್ತಿಯುತವಾದಂತಹ ಈ ಒಂದು ನಾಮಸ್ಮರಣೆ. ನೀವು ಈ ಒಂದು ನಾಮಸ್ಮರಣೆಯನ್ನು ಪ್ರತಿನಿತ್ಯ ಹೇಳ್ಕೊಳ್ಳಿ. ಮಾಂಸಾಹಾರ ಮಾಡಿದಾಗಲೂ ಸಹ ನೀವು ಅಮ್ಮನವರ ನಾಮಸ್ಮರಣೆಯನ್ನು ಮಾಡ್ಕೊಳ್ಬಹುದು. ನಿಮಗೆ ಏನು ಕಷ್ಟ ಇದೆಯೋ ಅದನ್ನು ಹೇಳ್ಕೊಳ್ಳಿ. ನೀವು ಕಷ್ಟ ಅಂತ ಅಮ್ಮನ ಕರೆದಾಗ ಅಮ್ಮನವರು ಖಂಡಿತವಾಗ್ಲೂ ಬಂದು ನಿಮ್ಮ ಕಷ್ಟವನ್ನು ಪರಿಹಾರ ಮಾಡ್ತಾರೆ. ಯಾವ ಕೋರಿಕೆಗಳು, ನಿಮ್ಮ ಯಾವ ಬೇಡಿಕೆ ಇದೆಯೋ, ನಿಮಗೆ ಏನು ನೋವಿದೆ ಅದನ್ನು ಪ್ರತಿನಿತ್ಯ ಹೇಳ್ಕೊಳ್ಳಿ. ಕುತ್ಕೊಂಡು ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗಲೂ ಅಮ್ಮನವರು ನಿಮ್ಮೆಲ್ಲ ಕಷ್ಟಗಳನ್ನು ನೆರವೇರಿಸ್ತಾರೆ. ಆ ಕಷ್ಟಗಳು ಏನಿದೆಯೋ ಆ ಕಷ್ಟಗಳೆಲ್ಲವೂ ಅಷ್ಟೇ ಮಂಜಿನಂತೆ ಕರಗುತ್ತೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಅಮ್ಮನವರು ನನ್ನ ಕಷ್ಟಗಳನ್ನ ಕರಗಿಸ್ ಕರಗಿಸ್ಬಿಟ್ರಲ್ಲ ಅಂತ ಹೇಳಿ. ಹಾಗಾದರೆ ಇದನ್ನ ಹೇಗೆ ಮಾಡ್ಕೊಳ್ಬೇಕು ಅಂತ ಹೇಳಿ ಈ ದಿನ ತಿಳಿಸ್ಕೊಡ್ತೀನಿ ನೋಡಿ. ಪ್ರತಿನಿತ್ಯ ಅಷ್ಟೇ ನೀವು ಒಂದು ಮಂಗಳವಾರ ಅಥವಾ ಶುಕ್ರವಾರ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಪ್ರಾರಂಭ ಮಾಡಿ. ಮೊದಲನೇ ದಿನ ಪ್ರಾರಂಭ ಮಾಡಿ ನೀವು ರಾತ್ರಿ ಊಟ ಏನಿದೆ ಎಲ್ಲವನ್ನು ಮುಗಿಸಿ ನೀವು ನಿದ್ದೆ ಮಾಡೋದಕ್ಕೆ ಹೋಗ್ತೀವಲ್ಲ, ಮಲ್ಗೋಕ್ಕೆ ಹೋಗೋದಕ್ಕಿಂತ ಮುಂಚೆ ನೀವು ಅಮ್ಮನವ್ರನ್ನ ಕುತ್ಕೊಂಡು ನಿಮ್ಮ ಕಷ್ಟಗಳು ಏನಿದೆಯೋ, ನಿಮ್ಮ ಬೇಡಿಕೆ ಏನಿದೆಯೋ, ನಿಮ್ಮ ನೋವು ಏನಿದೆಯೋ, ನಿಮ್ಮ ಕೋರಿಕೆಗಳು ಏನೇನಿದೆಯೋ ಅದನ್ನು ಅಮ್ಮನವ್ರ ಹತ್ರ ಹೇಳ್ಕೊಳ್ಳಿ. ಹೇಳ್ಕೊಂಡು ಅಮ್ಮ ಅಂತ ಅಮ್ಮನ್ನ ಕರೀರಿ. ಖಂಡಿತವಾಗ್ಲೂ ಅಮ್ಮನವರು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿಬಿಡ್ತಾರೆ. ಅಮ್ಮನವ್ರಿಗೆ ಹಲವಾರು ರೀತಿಯ ಹೆಸರುಗಳಿದ್ದಾವೆ. ಪ್ರತಿಯೊಂದು ನಾಮಕ್ಕೂ ತನ್ನದೇ ಆದಂತಹ ಶಕ್ತಿ ಕೂಡ ಇದೆ. ಅದರಲ್ಲಿ ಇವತ್ತು ನಾನು ತಿಳಿಸೋ ಈ ಒಂದು ನಾಮ ಕೂಡ ಒಂದು. ಈ ಒಂದು ನೀವು ನಾಮಸ್ಮರಣೆಯನ್ನು ಮಾಡ್ತಾ ಬಂದ್ರಿ ಅಂತಂದರೆ ಅತಿ ಬೇಗನೆ ನಿಮ್ಮ ಕಷ್ಟಗಳೆಲ್ಲವೂ ನೆರವೇರುತ್ತದೆ, ಮಂಜಿನಂತೆ ಕರಗಿ ಬಿಡುತ್ತೆ. ಅದು ಏನು ಹಾಗಾದರೆ ಅಷ್ಟೊಂದು ಶಕ್ತಿಯುತವಾದಂತಹ ಅಮ್ಮನವರ ಹೆಸರು ಏನು ಅಂತಂದರೆ ಅಪರಾಜಿತ. ಅಪರಾಜಿತ, ಅಪರಾಜಿತ, ಅಪರಾಜಿತ ಅಂತ ಹೇಳಿ ನೀವು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಬಿಡಿ ಅಮ್ಮನ ಹತ್ರ. ಹೇಳ್ಕೊಂಡು ಅಮ್ಮನವರ ಈ ಒಂದು ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಸರಿ ನೀವು ಹೇಳ್ಕೊಂಡು ಅಮ್ಮನವ್ರನ್ನ ಭಕ್ತಿಯಿಂದ ಕೇಳ್ಕೊಳ್ಳಿ. ಅಮ್ಮನವ್ರನ್ನ ನಿಮ್ಮ ಕಷ್ಟ ಎಷ್ಟಿದೆಯೋ ಅಷ್ಟು ನೋವಿನಿಂದ ಅಮ್ಮನವ್ರನ್ನ ಕಣ್ಣೀರಿಟ್ಟು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ಈ ಒಂದು ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಖಂಡಿತ ನೀವು ನಂಬೋದಿಲ್ಲ, ನಿಮಗೆ ಆಶ್ಚರ್ಯ ಆಗುತ್ತೆ. ಆ ರೀತಿ ಅಮ್ಮನವರು ನಿಮಗೆ ನಿಮ್ಮ ಕಷ್ಟಗಳನ್ನೆಲ್ಲನೂ ಬೇಗನೆ ಮಂಜಿನಂತೆ ಕರಗಿ ಬಿಡಿಸ್ತಾರೆ. ಹೇಳಿದ್ನಲ್ಲ, ಈ ಒಂದು ನಾಮಸ್ಮರಣೆಯನ್ನು ಪ್ರತಿನಿತ್ಯ ಮಾಡಿ ಸಾಕು.
ಅಪರಾಜಿತ ಅನ್ನೋ ಆ ಹೆಸರಿಗೆ ಎಷ್ಟೋ ಶಕ್ತಿ ಇದೆ, ತುಂಬಾ ಶಕ್ತಿಯುತವಾದಂತಹ ನಾಮಸ್ಮರಣೆ. ಹಾಗಾಗಿ ಪ್ರತಿನಿತ್ಯ ರಾತ್ರಿ ನೀವು ನಿಮ್ಮ ತಿಂಗಳ ಮುಟ್ಟು ಬರುತ್ತಲ್ಲ, ಆ ದಿನಗಳು ಬಿಟ್ಟು ಉಳಿದ ಎಲ್ಲ ದಿನಗಳಲ್ಲೂ ಅಷ್ಟೇ ನೀವು ಈ ಒಂದು ಅಮ್ಮನವರ ನಾಮಸ್ಮರಣೆಯನ್ನು ಮಾಡಿಕೊಂಡು ನಿಮ್ಮ ಕಷ್ಟಗಳು ಏನಿದೆಯೋ ಎಲ್ಲವನ್ನು ಕಳೆದುಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಅಮ್ಮನವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಜೈ ವಾರಾಹಿ ದೇವಿ.